ಎಲ್ಲರೂ ಈಗ ಇಡೀ ಹಿಂದೂ ಸಮಾಜ ಒಂದಾಗಬೇಕಾಗಿದೆ ಕಾಶ್ಮೀರದಲ್ಲಿ ಗುಂಡು ಹಾಕಿದ್ರಲ್ಲ ಭಯತ್ಪಾದ್ರೆ ಏನು ಕೇಳಿ ಗುಂಡು ಹಾಕಿದ್ರು ಯಾ ಅಂತ ಕೇಳಿದ್ರು ಏನಾಗೇನೋ ಅವ್ರು ಕಲ್ ಕಲ್ಮ ಹೋಗ್ತಾ ಬರ್ತೈತೆ ಅನ್ನೋದು ಕೇಳಿದ್ರು ಅಂದಾಗ ನಾವು ಎಲ್ಲ ಈ ಲಿಂಗಾಯತರು ವೀರ್ ಸೇವರು ಏನೋ ಇದ್ರಾಗೆ ನಾಳೆ ನೀವು ವೀರ್ ಸೇವರದಿರೋ ಲಿಂಗಾಯತರದ್ದು ಕೇಳೋದಿಲ್ಲ ಸಿದ್ದರಾಮಯ್ಯನ ಮಗ ಏನಾರೆ ಕಾಶ್ಮೀರಕ್ಕೆ ಹೋಗಿದ್ರೆ ನಮ್ಮ ಜಮೀರ್ ಅಹಮದ್ ಖಾನ್ ಒಂದು ಮಗ ಜ ಕಾಶ್ಮೀರಕ್ಕೆ ಎಸ್ ಯಶೀಬ್ ಆದೇವಪ್ಪನ ಮಗ ಕಾಶ್ಮೀರಕ್ಕೆ ಹೋಗಿದ್ರೆ ಜಮೀರ್ ಅಹಮದ್ ಖಾನ್ ಅವ್ನ ಹೊರಗೆ ಬರ್ತಿದ್ದ ಅವನ ಮಗ ಇಬ್ಬರು ಗುಡ್ ಹಾಕ್ತಿದ್ರು ಯಾಕಂದ್ರೆ ಇಬ್ಬರು ಹಿಂದೂ ಅದ ಈ ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇಲ್ಲ ಪಾಕಿಸ್ತಾನ ಪರವಾಗಿ ಏಜೆಂಟ್ ಪಾಕಿಸ್ತಾನ ಏಜೆಂಟಾಗಿ ಇವತ್ತು ಮಾತಾಡಿದ್ರು ಹಾಂ ಯುದ್ಧ ಬೇಕಾಗಿಲ್ಲ ಯುದ್ಧ ಬೇಕಾಗಿಲ್ಲ ಕೇಳೋ ಯಾರು ಈ ಕರ್ನಾಟಕದ ಮುಖ್ಯಮಂತ್ರಿ ಏನಲ್ಲ ಪಾಕಿಸ್ತಾನ ಒಂದು ಭಾಗದ ಮುಖ್ಯಮಂತ್ರಿ ಆದ್ರೆ ಅವ್ರು ಊಟ ಹೋಗಿ ಎಲ್ಲಿವರೆಗೆ ನಾವು ಹಿಂದೂಗಳ ಸಂಘಟನೆ ಆಗುದಿಲ್ಲ ಎಲ್ಲಿವರೆಗೆ ಇಂಥ ನಾರಾಯಕ ಹೀನಾಯವಾಗಿ ಹಿಂದೂಗಳು ಸೋಡ್ಸೋದಿಲ್ಲ ಅವ್ರು ಹೀಗೆ ಮಾತಾಡ ಸ್ವಾತಂತ್ರ್ಯ ವೀರ ಮಾತು ಮಾತಾಡಿದ್ರು ಯಾವಾಗ ಹಿಂದುತ್ವ ದೇಶದಲ್ಲಿ ಕರ್ನಾಟಕದಲ್ಲಿ ಜಾಗೃತ ಆದ್ರೆ ಹಂಗಿ ಮ್ಯಾಗ್ ಜನವಾರ ಹಾಕೊಂಡೇತಾರೆ

ಬಸಿರಮ್ಮದಾಗಿರ್ತದೆ ಅದಕ್ಕೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರವಿದೆ ಇಡಬೇಕು ಅಲ್ಲಿ ಪರಿಸ್ಥಿತಿ ಏನನ್ನ ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕುಲಂಕುಷವಾಗಿ ಅದನ್ನ ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲ್ಪ ನೋಡ್ರಿ ಒಂದು ಗುದ್ದು ನದಿಯ ಅದನ್ನೇ ಬಂದ್ ಮಾಡ್ತಾರೆ ಆದ್ರೆ ಪಾಕಿಸ್ತಾನದಕ್ಕಿಂತ ಹೊಯ್ಕೋರಿಗೆ ಇಲ್ಲಿ ಅದಾರ ನಮ್ಮ ಕರ್ನಾಟಕ ಒಬ್ಬ ಏನೋ ಆಯೋಗ ಪಾತ್ರ ಕಾಂಗ್ರೆಸ್ ಹೇಳ್ತಾರೆ ಹೆಚ್ಚಿಗೆ ಮಳೆಯಾಗಿ ಆದ್ರೆ ಏನು ಮಾಡೋರು ಕಾವೇರಿ ಒಳಗೆ ಜಗಳಾಡ್ತೀವಿ ನಾವು ತಮಿಳುನಾಡ್ದು ಅವಾಗ ಚಿಕ್ಕಾಪಟ್ಟಿ ಅದಕ್ಕೆ ಏನಾಗ್ತಿರೋದು ಡ್ಯಾಮ್ ಸಿಗಿದು ಹೋಗ್ತಿರ್ತದೆ ಅದು ಹಂಗ ಹೋಗಲ್ಲ ಅದನ್ನೆಲ್ಲ ನೀರು ವಾಪಸ್ಸು ನಮ್ಮ ದೇಶ ಒಳಗೆ ಅಂದ್ರೆ ಮತ್ತೆ ಭಾಳ ದೊಡ್ಡ ಇದು ನಿರ್ಣಯ ತೊಗೊಂಡಿದ್ದು ನರೇಂದ್ರ ಮೋದಿ ಅದು ಅವ್ರ ತಾಂತ್ರಿಕ ರಾಜತಾಂತ್ರಿಕ ಹೊರಗೆ ಹಾಕ್ಬೋದು ಇಲ್ಲಿರುವಂಥ ಪಾಕಿಸ್ತಾನ ಹೊರಗೆ ಹಾಕ್ಬೋದು ಇವೆಲ್ಲ ಕಠಿಣ ಏನೋ ಮಾಡಬೇಕಂತ ದೇಶದ ಭಕ್ತರು ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಮಾಡಿದಾರೆ ನರೇಂದ್ರ ಮೋದಿಯವ್ರು ಸುಮ್ಮನಿಲ್ಲ ಅವ್ರು ಮಾತಾಡಕ್ಕೆ ಬರಲಿಲ್ಲ ಅವರು ಪ್ರಧಾನಮಂತ್ರಿಯಾಗಿ ಮಾತಾಡಕ್ಕೆ ಬರಲಿಲ್ಲ ಆದರೆ ನೀವು ಅಂದ್ರೆ ನೀವು ನೋಡಿ ಗಮನ ಮಾಡಿರಿ ಇಡೀ ಜಗತ್ತಿನಾಗ ಅಮೇರಿಕ ನಮ್ಗೆ ಸಪೋರ್ಟ್ ಮಾಡಿದ್ರಿ ರಷ್ಯಾ ಸಪೋರ್ಟ್ ಮಾಡಿದೆ ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಕೊಡ್ತಿಲ್ಲ ಮುಸ್ಲ್ಮಾನ್ಗಳು ಸೇರಿ ನೋಡಿರಿ ಅದು ಎಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಮುಸ್ಲಿಂ ರಾಷ್ಟ್ರಗಳಲ್ಲೂ ಸಹ ಸಪೋರ್ಟ್ ಸಿಗ್ತಾ ಇದೆ ಇವತ್ತು ರಾಹುಲ್ ಗಾಂಧಿ ಕಾಶ್ಮೀರನಾಗ ಇಟ್ಟು ಇಪ್ಪತ್ತೆಂಟು ಕೊಲೆ ಇದು ಅದು ಅಲ್ಲ ನಮ್ಮ ರಾಹುಲ್ ಗಾಂಧಿ ಹುಡುಗನೇ ಕಾಶ್ಮೀರ್ ಸಾಂತ್ವ ಹೇಳ್ಯಾನ ಅದೇ ಸಾಬ್ರ ಸತ್ತಿದ್ರ ಅಕ್ಕಿ ಅವ್ನು ಅಕ್ಕಿ ತಂಗಿ ಅದಳ ಹೊಡ್ರ ಆ ಒಟ್ರಾಯಿ ಒಮ್ಮೆ ಕೂಡೇ ಅಳತಿದ್ರು ಈಗ ಈಗ ಹೋಗಲ್ಲಿ ಹಿಂದುಗಳಿಗೆ ಆದಾಗ ಹೋಗ್ಬೇಕು ಸಿದ್ದರಾಮಯ್ಯ ಹೇಳ್ತಾರೆ ಏನು ಸತ್ತವರು ಹೊರ್ಳಿ ಬರ್ತಾರೆ ಭದ್ರತೆ ಮಾಡಬೇಕಾಗಿತ್ತು ಅಂತ ಭದ್ರತೆ ಕೊಡಬೇಕಾಗಿತ್ತು ಓದಿ ಅವ್ರು ಅಂತ ಹೇಳ್ತಾರೆ ಇವ್ರು ಎಲ್ಲಿ ಕರ್ನಾಟಕದಾಗ ಎಷ್ಟು ಭದ್ರತಿರ್ತಾರೆ ಸಿನ್ಮಾಳಿ ಸಿದ್ದರಾಮಯ್ಯ ಮಾನ ಮಾಡ್ಯಾರಿದ್ರೆ ಇಡೀ ದೇಶದ ಚಿಮ್ಮ ಇದನ್ನು ನಾ ಹೇಳ್ತೀನಿ ಸಿದ್ದರಾಮಯ್ಯ ಕಾ ಪಾಕಿಸ್ತಾನ ಏಜೆಂಟ್

ಐಡೆಂಟಿಫೈ ಮಾಡ್ಲಕ್ಕತ್ತಾರಲ್ರಿ ಮೀಟ್ರಿ ಅವರು ಸುಮ್ಮನೆ ಇವೆಲ್ಲ ಇರ್ಕುತ್ತೈ ನಾ ಅಲ್ಲಿ ಹೋಗಿ ನೋಡಿ ಬಂದ ನಮ್ಮ ಎಕ್ಸೈಜ್ ಮಿನಿಸ್ಟ್ರ್ಗೆ ಹಾಕೋ ಹಾಂ ಎಕ್ಸೈಜ್ ಮಿನಿಸ್ಟ್ರ್ ಹೋಗಿ ನೋಡಿ ಬಂದ ಅಥವಾ ಪ್ರಿಯಾಂಕಾ ಖರ್ಗೆ ಹೋಗಿ ನೋಡಿ ಬಂದ ಇಲ್ಲ ಅವರು ಜಾತಿಗೆ ಕೇಳಲ್ಲ ಆ ಪ್ರಿಯಾಂಕಾ ಖರ್ಗೆ ಏನಾರ ಸ್ವಾಭಿಮಾನಿಕ ಮಲ್ಲಿಕಾರ್ಜುನ ಖರ್ಗೆ ಅವರ ತಾಯಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದೆ ಕೊಲೆ ಮಾಡ್ತಾರೆ ರಜಾಕು ಯಾರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ರು ಅಧಿಕಾರ ತಾಯಿನ ಕೊಲೆ ಹೊಡಿತಾರೆ ಬಿಡಲು ಗುಡುಕ ತಗೊಂಡಿರ್ತಾನೆ ಇದೇ ಮನೆಯ ಈ ಪ್ರಿಯಾಂಕಾ ಖರ್ಗೆ ಹೇಳ್ತಾರ ಏನು ಹೇಳ್ತಾರೆ ಪ್ರಜಾಕರು ಹೊಡೆದಿಲ್ಲ ಅದು ಹಿಂದೂ ಮುಸ್ಲಿಮ್ ಅಲ್ಲ ಮತ್ತೆ ಏನು ಹೇಳ್ಬೇಕಲ್ಲ ಇಂಥ ಅಯೋಗ್ಯರೆಲ್ಲ ಇದು ಅಂಬೇಡ್ಕರ್ ಅವರು ಏನು ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ನಾಗ ಎಲ್ಲಿ ಅಧ್ಯಯನ ಮಾಡಿದ್ರು ಅಂಬೇಡ್ಕರ್ ಹೇಳ್ತಾರೆ ಹತ್ತೊಂಬತ್ತು ನೂರ ನಲ್ವತ್ತೆರಡರೇ ಆಗೋದು ಬ್ರಿಟಿಷನ್ ಆಫ್ ಹೇಳ್ತಾರೆ ನಾನು ಭಾರತ ಪಾಕಿಸ್ತಾನ ಎರಡೋ ದೇಶ ಆಗಲಿಕ್ಕೆ ನಾವು ಒಂದು ವೇಳೆ ನೀವೂನೇ ಪ್ರಧಾನಮಂತ್ರಿ ಹೇಳಿ ಗಾಂಧಿ ಗಾಂಧಿ ಬಗ್ಗೆ ಅಂಬೇಡ್ಕರ್ ಹೇಳ ಗಾಂಧಿಯನ್ನ ಮಾಡಬೇಡ್ರಿ ಗಾಂಧಿಯನ್ನ ರಾಷ್ಟ್ರಪಿತ ಅನ್ಬಾಡ್ರಿ ಅದಕ್ಕೆ ಯೋಗ್ಯ ಇಲ್ಲ ಯಾರು ಬಾಬಾ ಸಾಹೇಬ್ ಮುಂದೆ ಬಾಬಾ ಸಾಹೇಬ್ ಹೇಳ್ತಾರೆ ಒಂದು ವೇಳೆ ಭಾರತ ಚಿತ್ರ ಇಂದರೆ ಎರಡು ರಾಷ್ಟ್ರ ನೀವು ಮಾಡೋದು ಅಂದರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಪಾಕಿಸ್ತಾನ ಭಾಗದಲ್ಲಿ ಬರುವಂಥ ಕೊನೆ ಹಿಂದೂ ಭಾರತಕ್ಕೆ ಬಂದ ಮೇಲೆ ನಾನು ಆಡುತ್ತಾರು ಬಾಬಾ ಸರ್ ಯಾಕೆ ಹೇಳಿದ್ರಂದರೆ ಇಸ್ಲಾಂ ಎಂದು ಮತ್ತೊಂದು ಧರ್ಮವನ್ನು ಅಂತಂದ್ರ ತೆಗೆದುಕೊಂಡಿಲ್ಲ ಇಸ್ಲಾಂ ಈ ದೇಶದಲ್ಲಿ ಶಾಂತಿಯಿಂದ ಇರೋದಿಲ್ಲ ಇಸ್ಲಾಂ ಇರೋದ್ರಿಂದ ಭಾರತಕ್ಕೆ ನೆಮ್ಮದಿ ಇರೋದಿಲ್ಲ ಮತ್ತೆ ಸತ್ಯ ಆಗ್ಲತ್ತೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರನ್ನ ನಾವು ದೂರಿಸಿದಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂದರೆ ಯಾರು ಅಂಬೇಡ್ಕರ್ ಎನ್ ಜೆ ಪಿ ಪ್ಲಸ್ ಕಾಂಗ್ರೆಸ್ ಅಲ್ಲಿ ಭಾರತ ಅವ್ರು ಕೊಡಲಿಲ್ಲ ಕಾಂಗ್ರೆಸ್ನವರು ನೀರು ತಾನೇ ತಗೊಂಡ ಭಾರತ ಇಂದಿರಾ ಗಾಂಧಿ ತಾನೇ ತೊಗೊಂಡ್ರು ರಾಜೀವ್ ಗಾಂಧಿ ತಾನೇ ತಗೊಂಡ್ ಪಾಕಿಸ್ತಾನ ಆದಷ್ಟು ಬೇಗನೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಆಗಲ್ಲ ಇಲ್ಲಿ ಕರ್ನಾಟಕದಿಂದ ಮೊದಲು ಕಿತ್ಕೊಂಡು ಹೋಗಲ್ಲ ಕಡೆ ಸಾಬ್ರ ಕಡೆ ದಾಡಿಗಿಡಿ ಬಿಟ್ರೆ ಎಸ್ ಸತ್ತ